3ನೇ ಸನ್ಮಾನ ಆಗ್ಲಿಕ್ಕೆ ಇರ್ಲಿತ್ತಿತ್ತು, ಬಹುಶಃ ಮೊನ್ನೆ ಅಷ್ಟೇ ಮತ್ತೊಂದಾಯ್ತು, ಕೂಡಲೇ ಕೂಡಲೇ ಇವರು ಫಿಕ್ಸ್ ಮಾಡಿದ್ರು. ಅಂದ್ರೆ ಅದಕ್ಕೆ ನನ್ನ ಭಾಗ್ಯ. ಅದೆಲ್ಲದಕ್ಕಿಂತಲೂ 48ನೆಯ ಕ್ಷೇತ್ರ ಮಹಾತ್ಮೆಯನ್ನ ಬರೆಯುತ್ತೇನೆ ಅಂತ ಹೇಳಿದ್ರು ಕನಸು ಮನಸ್ಸಿನಲ್ಲೂ ನಾನು ಎಣಿಸಲಿಲ್ಲ ಈ ಕ್ಷೇತ್ರದ ಮಹಾತ್ಮೆ. 2 ತಿಂಗಳ ಹಿಂದೆ ನಮ್ಮ ಅಭಿಜಿತ್ ಹೆಗ್ಡೆರು ಫೋನ್ ಮಾಡಿದ್ರು, ಕ್ಷೇತ್ರ ಮಹಾತ್ಮೆಯನ್ನ ಬರೀಬೇಕು ಅಂತ. ನಮ್ಮ ಇವ್ರು ಹೇಳಿದ್ರು, ನಮ್ಮ ಕಾಂಚನ್ರು, 3-4 ಜನ ಭಾರಿ ಪೈಪೋಟಿ ಉಂಟಂತೆ ಬರೀಲಿಕ್ಕೆ, ನಾನು ಬರುದು ನಾನು ಬರೆಯುದು ಅಂತ. ಏನು ಮತ್ತೆ ಎಲ್ಲರೂ ಒಟ್ಟಿಗೆ ಸೇರಿ ನಾನೇ ಬರೀಬೇಕಂತ ಆ ಅಪೇಕ್ಷೆಯನ್ನು ಕೋರಿದ್ರು. ಇದೆಲ್ಲ ದೇವರ ಮಹಿಮೆ ಬಿಟ್ಟರೆ ಮತ್ತೇನು ಅಲ್ಲ, ನಾನೇನು ಅಲ್ಲ, ಆ ಮಾತೆ ಬರ್ಸಿದ್ದಾಳೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಕಥೆಯನ್ನ ಮಂಡಿಸುವಾಗ ಯಾವಾಗ ಮೇಳ ಹೊರಡುವುದು, ಯಾವಾಗ ಬಿಡುಗಡೆ ಮಾಡುವುದು ಅನ್ನೋಂತ, 22ನೇ ತಾರೀಕು ಬಿಡುಗಡೆ ಮಾಡುವುದು, ಮೇಳ 18ಕ್ಕೆ ಹೊರಡುವುದು ಅಂತ ಒಳಗೆ ಪ್ರಾಂಗಣದ ಒಳಗೆ ನಾವು ಹೇಳಿದ್ದು. ಆ ಮಾತನ್ನ ಮಾತೆ ಖಂಡಿತವಾಗಿ ನೆರವೇರಿಸಿಕೊಟ್ಟಿದ್ದಾಳೆ. ಅಭಿಜಿತ್ ಹೆಗ್ಡೆ ಹೇಳಿ, ಈ ವರ್ಷ ಬೇಡ ಮರ, ಪ್ರಸಂಗ ಬಿಡುಗಡೆ ಮಾಡ್ಲಿಕ್ಕೆ ತುಂಬಾ ಖರ್ಚಾಗ್ತದೆ, ಬರುವ ವರ್ಷ ಮಾಡು ಅಂದ್ರು. ನಾನು ನೇರ ಸೀದಾ ಅಲ್ಲಿಗೆ ಹೋದೆ, ಬರೀ ಫೋನಲ್ಲಿ ಮಾತಾಡೋ ಪ್ರಯೋಜನ ಇಲ್ಲ, ಬೆಂಗಳೂರಿಗೆ ಹೋದೆ. ಯಾಕಂದ್ರೆ ನೀವು ಮೇಳವನ್ನು ಉದ್ಘಾಟನೆ ಮಾಡಿದ ಮೇಲೆ ಆ ಮೇಳಕ್ಕೆ ಸಮರ್ಥವಾದಂತ ಕ್ಷೇತ್ರ ಮಹಾತ್ಮೆ ಬೇಕು. ಯಾಕಂದ್ರೆ ಅದು ಯಾಕೆ ಬೇಕು ಅಂತ ಕೇಳಿದ್ರೆ ನಮ್ಮ ಕಿಶನ್ ಹೆಗ್ಡರ್ ಹೇಳ್ತಾರೆ, ಪ್ರತಿ ವರ್ಷವೂ ಹಿರಿಯಡ್ಕ ಕ್ಷೇತ್ರ ಮಹಾತ್ಮೆ, ಮಡಮಕ್ಕಿ ಕ್ಷೇತ್ರ ಮಹಾತ್ಮೆ ಆಗಲಿ, ಸೌಕೂರು ಕ್ಷೇತ್ರ 50, 60, 70 ಪ್ರಯೋಗ ಆಗೇ ಆಗ್ತದೆ. ಯಾಕಂದ್ರೆ ಹೇಳಿಕೊಂಡಂತ ಹರಕೆಯನ್ನ ಸಮರ್ಪಿಸಲಿಕ್ಕೆ ಆ ಭಕ್ತಾದಿಗಳಿಗೆ ಕ್ಷೇತ್ರ ಮಹಾತ್ಮೆ ವಿಶೇಷವಾದಂತ ಆದ್ಯತೆಯನ್ನು ಕೊಡ್ತದೆ. ಹಾಗೆ ಈ ಮಾರಿಕಾಂಬೆ ಸಾಮಾನ್ಯದವಳೆಲ್ಲ ಕತೆ ನಾನು ಏನು ಹೇಳುವುದಿಲ್ಲ, ಬೇಗ ಮುಗಿಸ್ಬೇಕಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಆ ಕಳ್ಳರು ಶಿರದಲ್ಲಿ ಹೊತ್ತು ಬಂದ ಕಾರಣ ಶಿರಸಿ ಮಾರಿಕಾಂಬೆಯು ಕೊಡಚಾದ್ರೆ ತಂದ ಮೂಲಕ ಇಲ್ಲಿ ಕೊಲ್ಲೂರು ಮೂಕಾಂಬಿಕೆಯನ್ನ ಭೇಟಿಯಾಗಿ ಇಲ್ಲಿಗೆ ಬರ್ತಕ್ಕಂಥ ವಿಶೇಷವಾದಂಥ ವೈಭವದ ದೃಶ್ಯ. ಅಲ್ಲಿ ಒಂದು ಆ ನೆಲ್ಲಿ ಮರದ ಅಡಿಯಲ್ಲಿ ಕುಶಶ್ರವ ಎನ್ನುವಂತಹ ಮುನಿ ತಪಸ್ಸನ್ನು ಆಚರಿಸಿ ಆ ತಪಸ್ಸಿಗೆ ಒಲಿದು ಈಶ್ವರ ಮಾರಿಕಾಂಬ ಎಲ್ಲ ದೈವ ದೇವರುಗಳನ್ನ ಸ್ಥಾಪನೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ. ಇದು ರೋಮಾಂಚನ ಅಂತ ಹೇಳುದು ತಪ್ಪಾಗ್ಲಿಕ್ಕಿಲ್ಲ. ಬರೇ 1.5 ತಿಂಗಳಷ್ಟೇ ನನಗೆ ಅವಕಾಶ ಸಿಕ್ಕಿದ್ದು ಬರಲಿಕ್ಕೆ. ಅಷ್ಟರ ಒಳಗೆ ನಾನು ಬರ್ದಿದ್ದೇನೆ ಅಂತ ಹೇಳಿದ್ರೆ ನಾನು ಬರ್ದದ್ದಲ್ಲ, ಮಾತೆ ಬರ್ಸಿದ್ದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಕಾರಣಿಕ ಶಕ್ತಿ ಇದ್ರೆ ಅದು ಮಾರಿಕಾಂಬೆ. ಈ ದೇವರು ಯಾವಾಗಲೂ, ನಮ್ಮ ತಂತ್ರಿಗಳಿದ್ದಾರೆ, ದೇವರು ಯಾವಾಗಲೂ ಪಕ್ಕದ ಶಿಕ್ಷೆ ಕೊಡುವುದಿಲ್ಲ. ದೈವ ದೇವರು ಉಂಟಲ್ಲ, ಏನಾದ್ರೂ ಹರಕೆ ಹೇಳಿಕೊಂಡು ತೀರ್ಸಿದ್ರೆ ಕೂಡಲೇ ಆಕ್ಷನ್, ಇಂಗ್ಲಿಷ್ ಮೆಡಿಸಿನ್ ಇದ್ದಾಗೆ. ದೇವರು ಅಂತ ಹೇಳಿದ್ರೆ ಈ ಆಯುರ್ವೇದಿಕ್ ಮೆಡಿಸಿನ್ ನಿಧಾನ ಒಂದು ಅಥವಾ ಕೊಡ್ತಕ್ಕಂಥದ್ದು. ಅತಿ ಶೀಘ್ರದಲ್ಲಿ ಇಂತಹ ಒಂದು ವೈಭವದ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯ ಮತ್ತೆ ನಡೆಸಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇದು ನನ್ನ ಭಾಗ್ಯ. ಕ್ಷೇತ್ರ ಮಹಾತ್ಮೆ ಇಂದು ಲೋಕಾರ್ಪಣೆಯಾಗಿದ್ದಂತೆ ಅದನ್ನು ನೋಡುವಂತ ಸೌಭಾಗ್ಯ ನಿಮ್ಮದ್ದಾಗಿದೆ. ಮೇಳವನ್ನು ಹೊಸದಾಗಿ ಮಾಡುವುದು ದೊಡ್ಡ ವಿಶೇಷ ಅಲ್ಲ. ಮೆಕ್ಕೆಕಟ್ಟು ಮೇಳ ಆಯಿತು, ಎಲ್ಲ ಮೇಳಗಳು ಆಗ್ತದೆ. ಆದ್ರೆ ಬಿದ್ದು ಹೋದಂತ ಮೇಳ ಶತಶತಮಾನಗಳ ಇತಿಹಾಸ ಇರ್ತಕ್ಕಂಥ ಕಳವಾಡಿ ಮೇಳ ಮತ್ತೆ ಪುನರ್ಜನ್ಮ ತಾಳಿದಂತ ಆದ ಮೇಲೆ ದಯವಿಟ್ಟು ನಾನು ಊರವರಿಗೂ ಹೇಳುದು, ಆಡಳಿತ ಮಂಡಳಿಯವರಿಗೆ ಹೇಳುದು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬೀಳಬಾರದು. ಟಿ.ಬಿ. ಶೆಟ್ಟರು ಹೇಳಿದಾಗೆ ಏನೇ ಆಗಲಿ ಶತಾಯ ಗತಾಯ ಮೇಳ ನಿಲ್ಲಿಕ್ ಬಿಡ್ಲೇಬಾರದು. ಎಂತ ಒಂದು ದಿನ ಆಟ ಇಲ್ಲ ಅಂತ ಆದ್ರೆ ನೀವು ಯಾರಿಗಾದ್ರೂ ಫೋನ್ ಮಾಡಿದ್ರೆ ನಮ್ಮ ಈ ಕ್ಷೇತ್ರದ ಅಭಿಮಾನಿಗಳು ಒಂದು ಆಟವನ್ನು ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಮೇಳವನ್ನು ನಿಲ್ಲಿಸಬೇಡಿ. ಮೇಳ ನಿಂತ್ರೆ ಟಿ.ಬಿ. ಶೆಟ್ಟರು ಹೇಳಿದಾಗೆ ಮತ್ತೊಂದು ಕಪ್ಪು ಚುಕ್ಕೆ ಆಗ್ತದೆ ಕ್ಷೇತ್ರಕ್ಕೆ. ಅಂತಹ ಒಂದು ವಿಶೇಷವಾದಂತಹ ಸಂದರ್ಭ ಒದಗಿ ಬಂದಿದೆ. ಮೇಳದ ಯಜಮಾನರು ನಮ್ಮ ಕಿಶನ್ ಹೆಗ್ಡೆ ದಕ್ಷ ಯಜಮಾನರು ಅಂತ ಪ್ರಚಾರಕ್ಕೆ ಬಂದರು. 6, 7, 8 ಮೇಳಗಳನ್ನು ಮಾಡಿ ಈಗ 5 ಮೇಳವನ್ನು ನಡೆಸ್ತಾ ಇದ್ದಾರೆ. ಮೇಳವನ್ನು ನಡೆಸುವುದು ಬಹಳ ಅದರಷ್ಟು ಕಷ್ಟದ ಕೆಲಸ ಎಲ್ಲೂ ಇಲ್ಲ. ಯಜಮಾನಿಕೆ ಇದ್ರೆ ಮೇಳದಲ್ಲಿ ಮಾತ್ರ ತೋರಿಸುದು, ಮತ್ತೆಲ್ಲೂ ತೋರಿಸ್ಲಿಕ್ಕೆ ಆಗುದಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಗುಂಡು ಕಾಂಚನರು ಬಹುಶಃ 7 ಮೇಳದ ಯಜಮಾನಿಕೆ ಮಾಡಿದ್ದಾರೆ. ಇದು 8ನೇ ಮೇಳ ಯಜಮಾನಿಕೆ. ಇದರಷ್ಟು ತಲೆಬಿಸಿ ಅದು ಯಾವ ಮೇಳದ್ದು ಆಗಿಲ್ಲ. ಯಾಕಂತ ಹೇಳಿದ್ರೆ ಮೇಳ ಮಾಡೋದೇ ಇಲ್ಲ ಅಂತ ಅವರ ಬಸ್ಸನ್ನ, ಜನರೇಟರ್ನ ಎಲ್ಲ ಮಾರಾಟ ಮಾಡಿದ್ರು. ಎಲ್ಲವೂ ಹೊಸ್ತನ್ನೇ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಮಾರಿಕಾಂಬೆ ಅನುಗ್ರಹ. ಹಾಗಾಗಿ ಏನು ನಾನು ಹೆಚ್ಚಿನ ವಿಚಾರ ಮಾತಾಡುವುದಿಲ್ಲ. ಯಾವುದೇ ಕಾರಣಕ್ಕೂ ಎಲ್ಲಿವರೆಗೆ ಈ ದೇವಿಯ ಮಹಾತ್ಮೆ ಉಂಟು ಅಂತ ಹೇಳಿದ್ರೆ ಇಲ್ಲಿ ಇದ್ದವರೇ ಇರಲಿ. ಬೇಕಾದ್ರೆ ಈಗಲೇ ಸಂಕಲ್ಪ ಮಾಡಿ ನಿಮ್ಮ ಕಷ್ಟಗಳು ದೂರ ಆಗಬೇಕು, ನಾನು ಕ್ಷೇತ್ರ ಮಾರಿಕಾಂಬೆ ಕ್ಷೇತ್ರ ಮಹಾತ್ಮೆನ ಮಾಡ್ತೇನೆ ಅಂತ ಪ್ರಾರ್ಥನೆ ಮಾಡಿದ್ರೆ ನಾನು ಖಂಡಿತ ಅದು ದೇವಿ ನೆರವೇರಿಸಿ ಕೊಡ್ತಾಳೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಮಾರಿಕಾಂಬೆ ಈಶ್ವರ ಅಂತ ಬೇಡಿಕೊಂಡ್ರೆ ಅಂತವರ ಪಾಲಿಗೆ ಭಕ್ತಾಭಿಷ್ಟ ಫಲಪ್ರದಾಯಕರಾಗಿ ರೋಗ ರುಜಿನಾದಿಗಳನ್ನು ದೂರ ಮಾಡಿ ಅಷ್ಟ ಸೌಭಾಗ್ಯವನ್ನು ಅನುಗ್ರಹಿಸಿ ಕೊಡ್ತಾಳೆ. ಹಾಗಾಗಿ ಏನೇ ಆಗಲಿ ನಾನು ಇನ್ನು ಹೆಚ್ಚು ಮಾತಾಡುವ ವೇದಿಕೆಯಲ್ಲ, ವೇದಿಕೆಯಲ್ಲಿ ಎಲ್ಲಿ ಅವರು ಮಾತಾಡ್ತಾರೆ, ಕತೆ ಏನನ್ನು ನಾನು ಹೇಳಲಿಕ್ಕೆ ಸಾಧ್ಯವೂ ಇಲ್ಲ, ಸಮಯವೂ ಅಲ್ಲ. ಹಾಗಾಗಿ ಈ ಒಂದು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಈ ಅನುವಂಶಿಕ ಮುಕ್ತೇಶ್ವರರು ಊರಿನ ಅಥವಾ 10 ಸಮಸ್ತರು ಒಂದಾಗಿರಿಸಿಕೊಂಡಂತಹ ಈ ಸೇವೆ ಯಾರು ತನು ಮನ ಧನ ಸಹಕಾರ ನೀಡಿದ್ದಾರೋ ಅವರೆಲ್ಲರಿಗೂ ಭಗವಂತ ಕಟ್ಟಿದಂತಹ ಕರೆಯಲ್ಲಿ, ಬಿತ್ತಿದಂತಹ ಬೆಳೆಯಲ್ಲಿ, ಮಾಡುವಂತಹ ಉದ್ಯೋಗದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಡಲಿ, ಜೀವನದಲ್ಲಿ ಬರ್ತಕ್ಕಂಥ ಅಷ್ಟ ಕಷ್ಟಗಳನ್ನು ದೂರ ಬಿಡಲಿ, ಅಷ್ಟ ಸೌಭಾಗ್ಯವನ್ನು ಅನುಗ್ರಹಿಸಿ ಕೊಡಲಿ. ನೂರ್ಕಾಲ ಈ ತಾಯಿಯ ಸೇವೆಯನ್ನ ಮಾಡ್ತಕ್ಕಂಥ, ನೋಡ್ತಕ್ಕಂಥ, ಕೇಳ್ತಕ್ಕಂಥ ಸೌಭಾಗ್ಯ ನಮ್ಮ ಎಲ್ಲ ಜನರಿಗೆ ಇರಲಿ ಅಂತ ಹೇಳುತ್ತಾ ಕಿಶನ್ ಹೆಗ್ಡೆಯವ್ರ ಬಗ್ಗೆ ಹೇಳಿದೆ ಒಂದು ಮಾತು. ಯಾಕಂತ ಹೇಳಿದ್ರೆ ಕಿಶನ್ ಹೆಗ್ಡೆ ಅಂದ್ಕೊಳ್ಳಿ, ನಾವು ನನ್ನ ಪ್ರಸಂಗಗಳು ಮಡಮಕ್ಕಿ ಕ್ಷೇತ್ರ, ಮೇರೇಡಕ್ಕೆ ಕ್ಷೇತ್ರ ಇಲ್ಲೇ ಆಚೆ ಉಪ್ಪುಂದಲ್ಲಿ 150 1,500 ಪ್ರಯೋಗಕ್ಕೆ ಆಗಿದೆ. ಬಹುಶಃ ಗೋವಿಂದ ಪೂಜಾರಿ ಬರಬೇಕಿತ್ತು, ಅದನ್ನ ಬರಲಿಲ್ಲ. ಹಾಗೆಯೇ ಅವರು ಸಹ ಹಾಗೆ ಯಾವುದೇ ವೇಷಗಳಿದ್ರು ಬಿಡ್ಲಿಕ್ಕೆ ಬಿಡುವುದಿಲ್ಲ ಅವರು, ಯಾವ ಯಜಮಾನರು ಇಲ್ಲ. ಹಾಗೆಯೇ ನಮ್ಮ ಕುಂಡು ಕಾಂಚನರಾಗೆ ಮೇಳದಲ್ಲಿ ಯಾವ ವೇಷ ಇಲ್ಲ ಆಗ್ಲೇಬೇಕು ಅಂತ ಒಂದು ಶತಸಿದ್ಧವಾದಂತ ಆ ನಿರ್ಧಾರವನ್ನು ಇಟ್ಟುಕೊಂಡವರು. ಆ ಮೇಳದ ಯಜಮಾನರಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ, ಮಾತೆಯ ಸೌಭಾಗ್ಯ ಬೆಳಕಿನ ಸೇವೆಯನ್ನ ಮಾಡ್ತಕ್ಕಂಥ ಆ ಸೌಭಾಗ್ಯ ಎಲ್ಲರಿಗೂ ಇರಲಿ ಅಂತ ಹೇಳುತ್ತಾ ಈ ಕೃತಿ ಏನಂತದ್ದು ಶತಮಾನ 100 ಕಾಲ ಬಾಳ್ಲಿ, ಸಾವಿರ ಸಾವಿರ ಪ್ರಯೋಗ ಆಗಲಿ, 100ನೇ ಪ್ರಯೋಗ ಈ ವರ್ಷ ಆಗುವಂತ ಯೋಗ ಭಾಗ್ಯ ಸೌಭಾಗ್ಯ ಸಂಪೂರ್ಣವನ್ನ ಮಾರಿಕಾಂಬೆಯ ಪದತಲಕ್ಕೆ ಅರ್ಪಿಸ್ತೇನೆ. ಏನಾದ್ರೂ ಲೋಪದೋಷಗಳಿದ್ರೆ ಇದೊಂದು ಮುಖ್ಯ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಎಲ್ಲಾದ್ರೂ ಕಲಾವಿದರು ಏನಾದ್ರೂ ಆಡಿದ ಮಾತಿನಲ್ಲಿ, ಇವತ್ತೊಂದು ಟ್ರಯಲ್ ಅಷ್ಟೇ, ಪರಿಪೂರ್ಣ ಅಲ್ಲ. ಮುಂದೆ ಬರುವಂತ ಜನವರಿ 14ಕ್ಕೆ ವಿಶೇಷವಾಗಿ ಮತ್ತೆ ಮಾಡಬಹುದು. ಇವತ್ತು ಟ್ರಯಲ್ ಮಾತ್ರ. ಅಲ್ಲಿ ಆಡಿದ ಮಾತಿನಲ್ಲಿ ಏನಾದ್ರು ತಪ್ಪುಗಳಿದ್ರೆ ಗುಂಡು ಕಾಂಚನ ಅಂದ್ರೆ ಸಹಾಯಕ ಕಿರಣ್ ಆಚಾರ್ಯ ಇದ್ರೆ ಅವ್ರ ಹತ್ರ ಹೇಳಿದ್ರೆ ಸರಿ ಮಾಡಬಹುದು. ಒಂದು ವೇಳೆ ಅಕ್ಷಮ್ಯ ಅಪರಾಧ, ಈ ದೃಶ್ಯವನ್ನ ಕಟ್ ಮಾಡಲೇಬೇಕಂತ ಹೇಳಿದ್ರೆ ಆಡಳಿತ ಮಂಡಳಿಗೆ ಲಿಖಿತ ಮುಖೇನ ಬರೆದು ಕೊಡಬೇಕು. ಆದ್ರೆ ಮಾತ್ರ ಪ್ರಸಂಗವನ್ನು ನಾವು ಬದಲಾಯಿಸ್ತೇವೆ, ಅಂದ್ರೆ ಆ ಸನ್ನಿವೇಶನ ಬದಲಾಯಿಸ್ತೇವೆ. ಯಾಕಂತ ಹೇಳಿದ್ರೆ ಇದು ಮೀಟಿಂಗ್ ಅಲ್ಲಿ ಆ ಕತೆ ಅಪ್ರೂವಲ್ ಆದದ್ದು. ಆಗ ನಾನು ಬರಲಿಲ್ಲ, ಆ ಕತೆ ಅಪ್ರೂವಲ್ ಮಾಡ್ಕೊಳ್ಳಿಕ್ಕೆ ಇರಲಿಲ್ಲ ಅಂತ ಏನೋ ಒಂದು ಭಾವನೆ ಬೇಡ. ಏನಾದ್ರೂ ಬದಲಾವಣೆ ಆಗ್ಬೇಕಾದ್ರೆ ಅದು ಈ ವರ್ಷಕ್ಕೆಲ್ಲ ಹೆಚ್ಚಿನ ಬದಲಾವಣೆ ಅಲ್ಲ, ಸಣ್ಣ ಸಣ್ಣ ಪುಟ್ಟ ಬದಲಾವಣೆ ಇದ್ರೆ ಮಾಡ್ಬೋದು. ಏನಿದ್ರು ಅನುವಂಶಿಕ ಮುಕ್ತೇಶ್ವರರಿಗೆ ಆ ಲಿಖಿತ ಮೂಲಕ ಕೊಡಿ, ಅದನ್ನ ಸರಿಪಡಿಸಬಹುದು. ಸರಿ ಮಾಡ್ಲಿಕ್ಕೆ ಆಗದು ಯಾರು ಸುಜ್ಞಾನಿಗಳಿಲ್ಲ, ಎಲ್ಲ ಅಜ್ಞಾನಿಗಳೇ. ದೇವರು ಉದಾಹರಣೆಗೆ ನಮ್ಮ ಗೋಪಾಲ ಪೂಜಾರಿ ಬರಬೇಕಿತ್ತು. ಆ ಬೇಲ್ತೂರು ಕ್ಷೇತ್ರ ಮತ್ತು ಪ್ರಸಾದ ವೀಳ್ಯ ಹಿಡಿಯುವಾಗ ದೇವರು ಭದ್ರ ಮಕ್ಕಳು ಹಿಂದಿಂದ ಪ್ರಸಾದ ಕೊಡುದು, ಹಿಂದಿನ ಪ್ರಸಾದ ಕೊಡುದೇನು, ಏನು ನನ್ನ ಮಹಾತ್ಮೆ ಬರೀತೀಯ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಬಿಡುದಿಲ್ಲ ಅಂತ ಜೋರು ನನಗೆ. ನಾನು ಹೇಳಿ ನನ್ನ ಮಹಾತ್ಮೆ ಬರುವುದಿಲ್ಲ, ನಾನು ಬರುದು ನಿನ್ನ ಮಹಾತ್ಮೆ, ಏನಾದ್ರೂ ಹೆಚ್ಚು ಕಮ್ಮಿ ಆಗದೆ ಇದ್ದಾಗ ನೋಡ್ಕೊಳ್ಳು. ಹಾಗೆ ಇಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗುದಿಲ್ಲ. ಎಲ್ಲವೂ ಆ ಮಾತೆಯ ಪದ ಚರಣಗಳಿಗೆ ಈ ಕೃತಿ ಕುಸುಮನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಯಕ್ಷಗಾನಂ ಗೆಲ್ಗೆ, ಬಾಳ್ಗೆ.